ಸರ್, ಇನ್ನು ಕನ್ನಡ ಅಲ್ಲದೆ ಬೇರೆ ಯಾವೆಲ್ಲ ಭಾಷೆಗಳಲ್ಲಿ ಮಾಡಿದೀರಾ?
ತಮಿಳಲ್ಲಿ ಪೊರಿಯಾಲನ್ ಅಂತ ಒಂದು ಸಿನಿಮಾ ಆಕ್ಟ್ ಮಾಡಿದೆ, vetrimaaran ಅವರ ಪ್ರೊಡಕ್ಷನ್ಸ್ ಅಲ್ಲಿ. I was the second lead. ನಮ್ಮ ಅಚ್ಯುತ್ ಕುಮಾರ್ ಅವರಲ್ಲಿ ಆಕ್ಟ್ ಮಾಡಿದ್ದಾನೆ. ಸೊ ಅದಲ್ದಿರ ಉತ್ತಮ ವಿಲನ್ ಅಲ್ಲಿ ಕಮಲ್ ಹಾಸನ್ ಅವ್ರ ಜೊತೆ ಆಕ್ಟ್ ಮಾಡಿದೆ. ದಾಯಮ್ ಅಂತ ಒಂದು ಸಿನಿಮಾದಲ್ಲಿ ಸಂತೋಷ್ ಪ್ರತಾಪ್ ಅವ್ರ ಜೊತೆ ಆಕ್ಟ್ ಮಾಡಿದೆ. ಲೀಡ್ ಆಗಿ ಒಂದು ಎಕ್ಸ್ ವಿಡಿಯೋಸ್ ಅಂತ ಒಂದು ಸಿನಿಮಾ ಆಕ್ಟ್ ಮಾಡಿದೆ. That was basically about pornindustry ಹೇಗೆ ವರ್ಕ್ ಆಗುತ್ತೆ, ಅದನ್ನ ಹೇಗೆ ಒಬ್ಬ ಜರ್ನಲಿಸ್ಟ್ ಅದನ್ನ ಅನರ್ತ್ ಮಾಡ್ತಾನೆ, one line. So I was the lead in that. ಇನ್ನೊಂದೆರಡು ಸಿನಿಮಾ ಲೈನ್ ಅಪ್ ಅಲ್ಲಿ ಇದೆ, ಲೀಡ್ ಆಗಿ ಆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬೇಸಿಕ್ಲಿ ಜಾಸ್ತಿ ತಮಿಳಲ್ಲಿ ಮಾಡ್ತಾ ಇದ್ದೀನಿ.
ಸರ್, ತಮಿಳ್ ಮಾತಾಡ್ತೀರಾ?
ಬರಿತೀನಿ, ಓದ್ತೀನಿ, ಬೇರೆಯವ್ರಿಗೆ ಡಬ್ ಮಾಡ್ತೀನಿ ತಮಿಳಲ್ಲಿ. ಸೊ
ಒನ್ ಲೈನ್ ತಮಿಳಲ್ಲಿ ನೀವು ಆಕ್ಟ್ ಮಾಡಿ.
ನಾವು ಆಕ್ಟ್ ಮಾಡಿದ್ದು ಅಂತಲ್ಲ, ಯಾರ್ಯಾರು ಶಿವಂ ನೀದಾನ್ ಶಿವಂ ವಾಳ್ವೆ ತವಂ ಅನ್ಬೇ ಶಿವಂ, ನಮ್ಮ ಕಮಲ್ ಹಾಸನ್ ಅವ್ರದ್ದು ಅನ್ಬೇ ಸಿವಂ ಅಂತ ಒಂದು ಸಿನಿಮಾ ನನಗೆ ಬಹಳ ಇಷ್ಟವಾದಂತಹ ಸಿನಿಮಾ ಅದು. ಸೊ ಅದರದ್ದು ಒಂದು ಲೈನ್ ಅದು. ತುಳುನಲ್ಲಿ ಒಂದು, ಸಾರಿ, ತುಳುನಲ್ಲಿ ಒಂದು ಸಿನಿಮಾ ಅಂದ ತುಳು ಬರ್ಪುಂಡ ಸೂಪರ್.
ಅಂದ್ರೆ ಎಂಕ್ಲ ಮೂವಿಲ ಮಲ್ದಾರ ಹಿಂಗ್ ಬರ್ಪುಂಡು ಸರ್. ನಲ್ತಾಲೆ ಕುಡ್ಲದಾಲೆ ನಾನು ತುಳುಟೆ ಪಾತ್ರ ಪಂಡೇರ್ ನಟ್ಟು ಅಂದ್ರೆ ಇನ್ಮೇಲೆ ನೆಕ್ಸ್ಟ್ ನಾನು ತುಳುವಲ್ಲೇ ಮಾತಾಡ್ತೇನೆ.
ಎಸ್ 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 ನಮ್ ಇನ್ನೊಂದು ಹೇಳ್ಬೇಕು, ಉದಯ್ ಪೂಂಜಾ ಅಂತ ತುಳುನಾಡು, ಕರ್ನಾಟಕದ ತುಳುನಾಡು ಅಸೋಸಿಯೇಷನ್ ಇದೆ. ಸೊ ಅದರ ಚೀಫ್ ಅವರು. ಸೊ ಪಾಪ ನನ್ನ ಮೇಲೆ ಅವ್ರಿಗೆ ಬಹಳ ಅಭಿಮಾನ. ಸೊ ಅವರು ಪ್ರತಿ ವಾರನೂ ಪ್ರತಿ ಫೋರ್ಟ್ ನೈಟ್ಲಿ ಒಂದು ಟೈಮ್ಸ್ ಆಫ್ ಕುಡ್ಲ ಅಂತ ಒಂದು ಪೇಪರ್ ಬರ್ತಾ ಇದೆ. ಪ್ರತಿ ವಾರನೂ ಅವ್ರು ನನಗೆ ಪೇಪರ್ ಕಳ್ಸ್ಕೊಡ್ತಾರೆ, ನಾನು ಓದ್ಲಿ, ಅದನ್ನು ಕಲ್ತ್ಕೊಳ್ಳಿ ಅನ್ನೋದಕ್ಕೆ. ಇನ್ನೊಂದು ತುಳು ಭಾಷೆದೊಂದು ಗೈಡ್ ಇದೆ. ಸೊ ಅದನ್ನ ಅವರು ಪ್ರೆಸೆಂಟಾಗಿ ಕೊಟ್ಟಿದ್ದಾರೆ, ಓದಿ ಕಲ್ತ್ಕೊಳ್ಳಿ ನೀವು, ಆ ಇಂದ ಹಿಡಿದು ಲಾಸ್ಟ್ ಅಕ್ಷರದವರೆಗೂ ಏನೇನಿದೆಯೋ ಅದನ್ನೆಲ್ಲ ಪೂರ್ತಿ ಆ ಬುಕ್ಕಲ್ಲಿದೆ. Thank you Uday, ನಿಮಗೆ ಈ ಮೂಲಕವಾಗಿ. <laughs>
ಬೇರೆ ಯಾವ ಭಾಷೆ ಕಲಿಯಕ್ಕೆ ಆಸಕ್ತಿ?
ಎಲ್ಲ ಭಾಷೆನೂ ಕಲಿಬೇಕು ಅಂತ ಆಸೆ ನನಗೆ.
ಆವಾಗ ನಿಮ್ಮನ್ನ ಪಕ್ಕ ಪರ್ಚೇಸ್ ಮಾಡ್ತಾರ, ನೋಟ್ ಹಿಂದೆ ಎಲ್ಲ ಲ್ಯಾಂಗ್ವೇಜ್ ಇರುತ್ತಲ್ಲ, ಅಜಯ್ ರಾಜ್ ಒಬ್ರನ್ನ ಕರ್ಕೊಂಡು ಹೋದ್ರೆ ಸಾಕು.
ಇಲ್ಲ, ಬರೀ ಭಾರತೀಯ ಭಾಷೆಗಳಲ್ಲ, ನನಗೆ ಗ್ರೀಕ್ ಕಲಿಬೇಕು ಅಂತ ಆಸೆ, ಫ್ರೆಂಚ್ ಕಲಿಬೇಕು ಅಂತ ಆಸೆ, ಜರ್ಮನ್ ಕಲಿಬೇಕು ಅಂತ ಆಸೆ, ಎಲ್ಲ ಭಾಷೆಗಳನ್ನ ಕಲಿಬೇಕು ಅನ್ನೋದು ನನಗೆ. ಮನ್ಸು ಮಾಡಿದ್ರೆ ಏನೂ ಅಸಾಧ್ಯ ಅಲ್ಲ ರೀ. ತಮಿಳು ಹೇಳ್ಕೊಳಕ್ಕಲ್ಲ, ನನಗೆ ಒಂದು 30 ಡೇಸಲ್ಲಿ ನಾನು ಓದೋದು ಬರೆಯೋದೆಲ್ಲ ಕಲ್ತ್ಬಿಟ್ಟೆ. ಕನ್ನಡ ಬಂದರೆ ನಿಮಗೆ ಎಲ್ಲ ಭಾಷೆಗಳು ಈಸಿ, ಇದನ್ನು ಬರೆದಿಟ್ಕೊಳ್ಳಿ. ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಮಾತಾಡೋಕ್ಕೆ ಬಂದರೆ ನಿಮಗೆ ಎಲ್ಲ ಭಾಷೆಗಳು ಈಸಿ. ಕನ್ನಡ ಅದು ಬೇರೆ ಲೆವೆಲ್, ನೆಕ್ಸ್ಟ್ ಲೆವೆಲ್ ಅದು. ಅದೇ ಹೇಳಿದ್ನಲ್ಲ, ಕನ್ನಡ ನನ್ನ ಉಸಿರಲ್ಲಿದೆ, ನನ್ನ ರಕ್ತದಲ್ಲಿ ಹರಿತಿದೆ ಅನ್ನೋಷ್ಟು ದೊಡ್ಡ ಮನುಷ್ಯ ನಾನಲ್ಲ. ಬಟ್ ಅದ್ರ ಬಗ್ಗೆ ಹೇಳ್ಕೊಳಕ್ಕಾಗದೇ ಇರೋಷ್ಟು ಪ್ರೀತಿ, ತೋರ್ಸಕ್ಕಾಗದೇ ಇರೋಷ್ಟು ಗೌರವ, ಅದ್ರ ಬಗ್ಗೆ ಗೌರವ ಅಪಾರವಾಗಿದೆ.
ಬೈ ಮಿಸ್ ಅವ್ರು ಏನಾದ್ರು ಅಂದ್ರೆ ನೀವು ರಿಟರ್ನ್ ಉತ್ತರ ಕೊಟ್ಬಿಡ್ತೀರಿ. ಆ ಥರ ಇನ್ಸಿಡೆಂಟ್ ಆಗಿದೆಯಾ ಸರ್? ನನಗೆ ತುಂಬಾ ಸಲ ಆಗಿದೆ. ನಾನು ಮೆಟ್ರೋದಲ್ಲೆಲ್ಲ ಬರುವಾಗ ಒಂದಿಷ್ಟು ನಮ್ಮ ಮಂಗಳೂರವರೆಲ್ಲ ಇರ್ತಾರೆ, ಒಂದಿಷ್ಟು ಬ್ಯಾಗು ಹ್ಯಾಂಡ್ ಬ್ಯಾಗು ಅದೆಲ್ಲ ಅಲ್ಲೆಂತಲ್ಲ ಎಂಚಪ್ಪ ಅಂದ್ರೆ ಅವಳನ್ನ ನೋಡು ಹೆಂಗ್ ಹಾಕೊಂಡಿದ್ದೆ, ನಾನು ಅವಾಗ ರಿಯಾಕ್ಟ್ ಮಾಡ್ತೀನಿ, ಹಾ ಶೋಕುಂಡ ಅನ್ಬಿಡ್ತೀನಿ, ಚೆನ್ನಾಗಿದ್ಯಾ ಅನ್ಬಿಡ್ತೀನಿ. ಅವ್ರಿಗೆ ಅಲ್ಲಿ ಓ ಇರ್ ಕುಡ್ಲದಾರ ಅನ್ಬಿಡ್ತಾರೆ. ಸೊ ಆ ತರ ಬೇರೆ ಭಾಷೆಗಳಲ್ಲಿ ನೀವು ಆಗಿದೆ.
ಆಗಿದೆ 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 ಆಗಿದೆ, ಸಾಕಷ್ಟಾಗಿದೆ. ಒಂದು ಇನ್ಸಿಡೆಂಟ್ ಏನು ಅಂದ್ರೆ, ಅದೇ ಚೆನ್ನೈಲಿದ್ದಾಗಲೇ. ಸೊ ಗೊತ್ತಿರುತ್ತೆ ಅವ್ರಿಗೆ ಯಾರು ಲೋಕಲ್ಸು, ಯಾರು ಆ ಕಡೆಯಿಂದ ಬಂದವರು ಅನ್ನೋದೆಲ್ಲ. ಸೊ ನೋಡ್ಕೊ, ಏ ನೋಡ್ಗುರು ಹಿಂಗಿದಾನೆ, ಒಳ್ಳೆ ನಮ್ಗೆ ಹೀರೋ ಥರ ಇದನ್ನಲ್ಲ, ಏ ಹೇರ್ ಸ್ಟೈಲು ಅದು ಇದೆಲ್ಲ ಏನಮ್ಮ ಸಕ್ಕತ್ತಾಗಿದಾನಲ್ಲ ಅಂತ ಅವ್ನು ತಮಿಳಲ್ಲಿ ಮಾತಾಡ್ತಿದ್ದ. ಮಿಕ್ಕ ನನ್ರಿ ನಾನು ಅವನು ನಿಂಗೆ ತಮಿಳ ಇಂಡಿಯನ್ ಈ ಥರದ್ದು ಸಾಕಷ್ಟು ಆಗಿದೆ.
ಒನ್ ಪರ್ಸನ್ ನನ್ನ ಲೈಫಲ್ಲಿ ರೋಲ್ ಮಾಡೆಲ್ ಅಂತ ಇದ್ರೆ sir?
Shankar, I adore him, I admire him. ಅವರು ಪ್ರಾಯಶಃ ಇವಾಗ ಇದ್ದಿದ್ದಿದ್ರೆ ಅಫ್ಕೋರ್ಸ್ ರಾಜ್ಕುಮಾರ್ ಅವರು ಅವ್ರನ್ನ ಯಾರು ಬೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಆ್ಯಕ್ಟಿಂಗ್ ಆಗಲಿ, ಅವರ ವ್ಯಕ್ತಿತ್ವ ಆಗಲಿ, ಅವ್ರ ಕಾಲ್ ಧೂಳಿಗೂ ನಾವು ಸಮ ಅಲ್ಲ. ಶಂಕರ್ನಾಗ್ ಅವರು ಅಷ್ಟೇ, ಅವ್ರು ಇದ್ದಿದ್ರೆ ಏನೇನೋ ಆಗ್ಬಿಟ್ರು ಇಂಡಸ್ಟ್ರಿ. ಡೆಫಿನೆಟ್ಲಿ
ಬ್ರ್ಯಾಂಡ್ ಬೆಂಗಳೂರು ಯಾವತ್ತೇ ಆಗಿ ಹೋಗ್ತದೆ.
ಡೆಫಿನೆಟ್ಲಿ.
ನೀವು ಅವ್ರ ಜೊತೆ ಕಳೆದಂತ ಸಮಯ ಏನಾದ್ರು?
ಇಲ್ಲ, ಅಷ್ಟೊತ್ತಿಗೆ ಹೋಗ್ಬಿಟ್ಟಿದ್ರು ಅವರು ಡೆಫಿನೆಟ್ಲಿ. ಅಯ್ಯೋ, I regret it every day, each and every day. ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕಾಗಿತ್ತು ಅಥವಾ ನಾನು ಅವ್ರ ಜೊತೆ ಇರಬೇಕಾಗಿತ್ತು ಅನ್ನೋದು ನನಗೆ ನಾನು ಸಾಯೋ ತನಕ ಇರುತ್ತೆ.
ಸರ್, ಲಾಸ್ಟ್ ನಿಮ್ಮ ಅರ್ಧಾಂಗಿ, ನಿಮ್ಮ ಬೆಟರ್ ಹಾಫ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಯಾರ ಬಗ್ಗೆ ಮಾತಾಡ್ತಿದ್ದೀರಾ ನೀವು? ಯಾವುದ್ರಲ್ಲಿ ಯಾರು ಸಿನಿಮಾ ಸೀರಿಯಲ್ ಹಂಗೆ ಹೇಳ್ಬೇಕು ನೀವು.
ಅಲ್ಲ, ನಿಮ್ಮ real life,
ಸಾಕಷ್ಟು ಜನ ಇರ್ತಾರೆ ಅಲ್ಲ, ಅವ್ರಿಗೆ ಗೊತ್ತು ಪಾಪ ನಾನು ಈ ಥರ ತಮಾಷೆ ಮಾಡ್ತೀನಿ ಅಂತ.
real baby, just joke sir. ಹೇಳಿ ನಿಮ್ಮ ಬೆಟರ್ ಹಾಫ್ ಬಗ್ಗೆ.
She is my better half. ನಾನು ಕಿತ್ತೋಗಿರೋ ಹಾಫು, ಅವ್ರ ಬೆಟರ್ ಹಾಫ್. ಕರೆಕ್ಟಾಗಿ ಅದಕ್ಕೆ ಬೆಟರ್ ಹಾಫ್ ಅನ್ನೋದು ಅವ್ರು. She is better than me ಅನ್ನೋದಕ್ಕೆ. So she is better than me, so that's why she is. ಎಲ್ಲೆಲ್ಲಿ ತಿದ್ದಿದ್ದಾರೆ ಸರ್ ನಿಮ್ನ, ಅಥವಾ ನೀವೇ ಇಲ್ಲ you are perfect, ಅಥವಾ ಬಂದು ಎಲ್ಲಾದ್ರೂ ಸ್ವಲ್ಪ ತಿದ್ದಿ? ಅಯ್ಯೋ, ತಿದ್ದಿ ತೀಡಿ ರುಬ್ಬಿ, I mean ಇದು ಸುಮ್ಮನೆ ಈ ಥರ ಜೋಕ್ ಮಾಡ್ತಾ ಇರ್ತೀನಿ, but yes, behind every successful man there should be a woman. Live example ಇದೆ ನಮ್ಮ ರಾಧಿಕಾ ಪಂಡಿತ್ ಅವರು. ಇವಾಗ ಲೈವ್ ಎಕ್ಸಾಂಪಲ್ ಆಗ್ತಿದ್ದಾರೆ ನಮ್ಮ ಅರ್ಧಾಂಗಿಯವರು. ಸೊ ಎಸ್,
ಹೇಗಾಯ್ತು ಸರ್ ಲವ್? ಹೇಗೆ ಇಷ್ಟಪಟ್ರಿ?
ಅರೇಂಜ್ ಮ್ಯಾರೇಜ್ ಅಂತ ನಾವೆಲ್ಲರ ಕಡೆ ಹೇಳ್ಕೊಂಡ್ಬರ್ತೀವಿ. ಇಲ್ಲ ಅಂದರೆ ನನಗೆ ನಮ್ಮ ಮಾವ ಅವರು ಕೂಡ actor, he's also director. So ಸೀತಾರಾಮಲ್ಲಿ ತಾತನ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ಸಿಹಿ ಅವ್ರ ತಾತನ ಕ್ಯಾರೆಕ್ಟರ್. ನಮ್ಮ ಮಾವ ಅವರು ಕಲಾಗಂಗೋತ್ರಿ ಮಂಜು ಅಂತ. ಅವರು ನನಗೆ ನನ್ನ ಹೆಂಡತಿ ಹುಟ್ಟಕ್ಕೆ ಮುಂಚೆಯಿಂದನೂ ಪರಿಚಯ. ಅವ್ರು ನನ್ನ ಗುರುಗಳು, ನನಗೆ ಮೈಮ್ ಹೇಳ್ಕೊಟ್ಟವ್ರು ಅವರು. ಸೊ ನಾಟಕಗಳು ಹೇಳ್ಕೊಟ್ಟವ್ರು ಅವರು. ಆ್ಯಂಡ್ ಇನ್ನೊಂದು ಕೋಇನ್ಸಿಡೆನ್ಸ್ ಏನು ಅಂದರೆ, ಅವರು ಮತ್ತು ನಮ್ಮ ತಂದೆ, ನಮ್ಮ ದೊಡ್ಡಪ್ಪ ಎಲ್ಲ they did their theatre in Bangalore University, diploma in theatre. So ಹಾಗಾಗಿ ಒಂದು ಹಾಗೆ ಪರಿಚಯ, ಇನ್ನೊಂದು ನನಗೆ ಗೊತ್ತಿರಲಿಲ್ಲ ಅವ್ರ ಮಗಳಿದ್ದಾಳೆ ಅಂತ. ಸೊ ಒನ್ಸ್ ಹೀಗೆ ಸಾಮಾಜಿಕ ಜಾಲತಾಣ ಮುಖಪುಸ್ತಕದಲ್ಲಿ ಹೀಗೆ ಪರಿಚಯ ಆಗಿ ಆಮೇಲೆ ಅದು ಅರೇಂಜ್ ಮ್ಯಾರೇಜ್ ಆಯಿತು.
ಏನ್ ಮಾತಾಡಿದ್ರಿ ಸರ್ ಫಸ್ಟ್?
ಏನು ಮಾತಾಡಿದ್ವಿ ಅಂದ್ರೆ ಒಳ್ಳೆ ಕತೆ ಆಯ್ತಲ್ಲ. ಹಾಂ, ಹಾಯ್ ಅಂದ್ವಿ, ಹಲೋ ನಮಸ್ಕಾರ ಅಷ್ಟೇ.
ಅಲ್ಲಿ ಮದ್ವೆ ಆಗೋಣ ಅನ್ಬಿಟ್ಟು.
ಹಿಂಗೆ ಆಗಿತ್ತು ಲಿಟ್ರಲಿ.
ಸಾಕಷ್ಟು ಚರ್ಚೆಗಳು, ವಿಚಾರಗಳು ಎಲ್ಲ ಬದಲಾವಣೆ ಆಗಿ ಒಂದು ವೇವ್ ಲೆಂತ್ ಮ್ಯಾಚ್ ಆಗುತ್ತೆ ಅಂದಾಗ, so yeah, she has changed me a lot in more ways than I can think of. ಬೇರೆ ಬೇರೆ ವಿಚಾರಗಳಾಗಿರ್ಬೋದು, ಬುದ್ಧಿಮತ್ತದಲ್ಲಾಗಿರ್ಬೋದು, she has definitely changed me a lot. Also in acting inputs ಇರುತ್ತೆ, ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. She is also a brilliant actress. ನಾನು I like her acting very much, ಯಾಕೆಂದರೆ she is also as much natural as her contemporaries are. ನನಗೆ ನ್ಯಾಚುರಲಿಟಿ ಇಷ್ಟ. ಬೇರೆ ಯಾರ ಬಗ್ಗೆನೂ ಮಾತಾಡ್ತಿಲ್ಲ ನಾನು, ಇನ್ ಜನರಲ್ ಆಗಿ ಹೇಳ್ತಾ ಇದ್ದೀನಿ. ಎಕ್ಸಾಜರೇಷನ್ ಆಗಿರ್ಬೋದು, ಓವರ್ the top acting ಆಗಿರ್ಬೋದು, ನನಗೆ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ರಿಸರ್ವೇಷನ್ ಇದೆ. ಆ ಥರ ವಿಷಯಗಳಲ್ಲಿ ನನಗೆ ಹೀಗೆ ಮಾಡಿ ನೋಡಿ, ಟ್ರೈ ಮಾಡಿ, ಹೀಗೆ ಮಾಡಿ ಚೆನ್ನಾಗಿರುತ್ತೆ, ಹೀಗೆ ಮಾಡಿ ಚೆನ್ನಾಗಿರುತ್ತೆ ಅಂತ she gives all those inputs.